ಓಂ ಅಪ್ಯಾಯಸ್ವಃ ಸಮೇತದ ವಿಶ್ವತಃ ಸೋಮಾರುಷ್ಟ್ಯಂ ಭವವಾಜಸ್ಯ ಸಂಗತೆ. ಓಂ ಸೋಂ ಸೋಮಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಕಟಕ ರಾಶಿಯವರು ಯಾಕೆ ಈ ಒಂದು ರಾಶಿಯಲ್ಲೇ ತಾವು ಹುಟ್ಟಿರ್ತೀರಿ? ಆದರೆ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ನೀವು ಯಾವ ಕರ್ಮಾದಿಗಳನ್ನು ಮಾಡಿದ್ರೆ ಸುಖ ಶಾಂತಿ ಸಮೃದ್ಧಿಯನ್ನು ಕಾಣ್ಕೋಬೋದು? ಆದರೆ ನಿಮ್ಮ ಹುಟ್ಟಿನ ಅರ್ಥವಾದರೂ ಏನು? ನೀವು ಈ ಧರೆಗೆ ಬಂದಿರತಕ್ಕಂಥ ಕೆಲಸ ಕಾರ್ಯಗಳಾದರೂ ಏನು? ಕಟಕ ರಾಶಿಯವರಾಗಿರ್ತಕ್ಕಂಥದ್ರಲ್ಲಿ ಪೂರ್ವ ಪುಣ್ಯ ಕರ್ಮಗಳಾದರೂ ಏನು? ಇವೆಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ತೇನೆ. ಕಟಕ ರಾಶಿಯವರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳೇನಿದೆ, ಯಾಕೆ ಜೀವನದಲ್ಲಿ ಫೇಲ್ ಆಗ್ತಕ್ಕಂಥದ್ದಿರುತ್ತೆ, ಯಾಕೆ ಅವ್ರಿಗೆ ಮದರ್ ಹಾರ್ಟೆಡ್ ಪರ್ಸನ್ ಅಂತ ಕೂಡ ಕರೆದ್ರು ಅಂತಕ್ಕಂಥದ್ದು ನೋಡ್ತೀವಿ. ಹಾಗೆ ಕಟಕ ರಾಶಿಯವ್ರಿಗೆ ಎಷ್ಟು ಸೌಮ್ಯತೆ ಇರುತ್ತೋ ಹಂಗೆ ಎಕ್ಸ್ಟ್ರೀಮ್ ಲೆವೆಲ್ಲು ಯಾಕೆ ಇರ್ತಕ್ಕಂಥದ್ದಿರುತ್ತೆ, ನಿಗೂಢವಾಗಿರ್ತಕ್ಕಂಥ ಕಾರ್ಯಗಳಾದರೂ ಏನು, ನೀವು ಹುಟ್ಟಿರ್ತಕ್ಕಂಥ ಅತ್ಯದ್ಭುತವಾದ ಮಹತ್ವ ಕಾರ್ಯಗಳೇನು, ಎಲ್ಲವನ್ನ ನಿಮ್ಮ ಮುಂದೆ ತಿಳಿಸ್ತೇನೆ. ಖಂಡಿತವಾಗಿ ಇದನ್ನು ಪ್ರತಿಯೊಬ್ಬರು ವೀಕ್ಷಣೆಯನ್ನು ಮಾಡಿ, ಹಾಗೆ ಇದನ್ನು ಶೇರ್ ಮಾಡ್ತಕ್ಕಂಥ ಕೆಲಸ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಮಾಡಿ. ನನ್ನ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಿಜವಾಗ್ಲೂ ಈ ಪ್ರಯತ್ನ ನಿಮಗೆ ಶುಭವನ್ನು ತಂದುಕೊಡುತ್ತೆ. ಯಾವ ಮುಖ್ಯವಾಗಿರ್ತಕ್ಕಂಥ ತಪ್ಪುಗಳನ್ನು ಕಟಕ ರಾಶಿಯವರು ಮಾಡಲೇಬಾರದು. ಮಾಡಿದ್ರೆ ಜೀವನದಲ್ಲಿ ನಿಮ್ಮ ಏಳಿಗೆಯನ್ನು ನೀವೇ ಕಳ್ಕೊಳ್ತೀರಾ. ಇವೆಲ್ಲವನ್ನು ವಿಚಾರವಾಗಿ ತಿಳಿಸ್ಕೊಡ್ತೇನೆ. ಕಟಕ ರಾಶಿಯವರ ಮೂಲ ತತ್ವ ನೋಡಿ, ಕಟಕ ರಾಶಿಯವ್ರಿಗೆ ಜಲತತ್ವ ರಾಶಿ ಅಂತ ನೋಡಿದ್ವಿ. ಈ ಜಲತತ್ವ ರಾಶಿ 1 ಹಾಗೆ 5ರ ಸ್ಥಾನ ವೃಶ್ಚಿಕ ರಾಶಿ ಅಂತ ನೋಡಿದ್ವಿ. 9ರ ಸ್ಥಾನ ಧಾರ್ಮಿಕವಾಗಿರ್ತಕ್ಕಂಥ ಮೀನರಾಶಿಯ ಒಂದು ಕ್ಷೇತ್ರ. ಅಲ್ಲೂ ಕಟಕ ರಾಶಿಯವ್ರಿಗೆ ಹೇಳುತ್ತೆ, ನಿಮ್ಮ ತಂದೆ ತಾಯಿ ಹುಟ್ಟಿರ್ತಕ್ಕ ಅಂದರೆ ನಿಮ್ಮ ತಂದೆಯಿಂದ ಬಂದಿರತಕ್ಕಂಥ ಫಲ ಧಾರ್ಮಿಕ ಫಲದಿಂದ ನೀವು ಕಟಕ ರಾಶಿಯಲ್ಲಿ ಹುಟ್ಟಿದ್ದೀರಿ. ಬೇಕಾದರೆ ನೀವು ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ತಂದೆಯನ್ನು ನೋಡ್ಕೊಂಬನ್ನಿ. ಯಾವಾಗಲೂ ಕೂಡ ದೈವ ಭಕ್ತರಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರ ಫಲದವರಾಗಿದ್ದೇ ಇರ್ತಾರೆ. ಬೇಕಾದರೆ ಮ್ಯಾಕ್ಸಿಮಮ್ ಇದ್ದೇ ಇರ್ತಕ್ಕಂಥದ್ದಿರುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ಈ ಕಟಕ ರಾಶಿಯವರಿಗೆ ಮಕ್ಕಳ ಪಡೆಯುವಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆಯನ್ನು ತೋರಿಸ್ತದೆ. ಜೊತೆಗೆ ನಿಮ್ಮ ಬುದ್ಧಿಶಕ್ತಿ ಯಾವ ರೀತಿ ಬಹಳಷ್ಟು ಕಾಮಾಗಿರ್ತದೆ, ಅದೇ ರೀತಿಯಾಗಿ ಎಕ್ಸ್ಪ್ಲೋರ್ಡ್ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಮ್ಮ ಜ್ಞಾನ ಬಹಳ ಔದಾರ್ಯವಾಗಿರ್ತಕ್ಕಂಥ ಜ್ಞಾನ, ಅದೇ ತಂದೆಯಿಂದ ಬಂದಿರತಕ್ಕಂಥ ಬಳುವಳಿ.
ಬಹಳ ಶಾಂತ ಸ್ವರೂಪವಾಗಿರ್ತಕ್ಕಂಥ ಒಂದು ಜ್ಞಾನ. ಅದೇ ಜ್ಞಾನ ನಿಮ್ಮ ತಂದೆ ಅಂದರೆ ನಿಮ್ಮ ತಂದೆ ತಾಯಿಗಳು ಅಂದರೆ ನಿಮ್ಮ ತಂದೆಯಿಂದ ಬಂದಿರತಕ್ಕಂಥ ಬಳುವಳಿ ಕೆಟ್ಟದ್ದಾಗಿತ್ತು ಅಂದರೆ ಬಹಳಷ್ಟು ಕ್ರೂರಿತ ಪ್ರೇರಿತವಾಗಿರ್ತಕ್ಕಂಥ ನೀವು ಈ ರಾಶಿಯಲ್ಲಿ ಹುಟ್ಟಿರ್ತೀರಿ ಅಂತ ಅರ್ಥ. ನೋಡಿ, ಅದಕ್ಕೋಸ್ಕರ ಹೇಳ್ತೀವಿ, ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳು ನಮ್ಮ ಮಕ್ಕಳು, ನಮ್ಮ ತಂದೆಯಿಂದ ಬಂದಿರತಕ್ಕಂಥದ್ದು ಎಲ್ಲ ನೋಡ್ತೀವಿ. ಹಾಗಾದರೆ ನಾವು ವಾದ ಮಾಡ್ಬೋದು, ನಮ್ಮ ಜಾತಕ ಬೇರೆ, ನಮ್ಮ ತಂದೆಯ ಜಾತಕ ಬೇರೆ. ಎಸ್, ಅಬ್ಸಲ್ಯೂಟ್ಲಿ ನಮ್ಮ ನಮ್ಮ ಕರ್ಮ ಫಲಗಳು ನೋಡೇ ನೋಡ್ತೀವಿ ಪ್ರತಿಯೊಂದು. ಅದಕ್ಕೋಸ್ಕರ ಜೀನ್ಸ್, ನಾವು 9ರ ಸ್ಥಾನ ಗೋತ್ರೋದ್ಭವರು ಅಂತ ಕರೆದ್ವಿ. ಯಾವ ಗೋತ್ರದವರು, ಈ ಗೋತ್ರ ಯಾಕಪ್ಪ ಇರುತ್ತೆ ಅಂದರೆ ಆ ಒಂದು ಜೀನ್ಸ್ ನಿಮ್ಮಲ್ಲೂ ಬಂದಿದೆ ಅಂತ ಅರ್ಥ. ನಾವು ಅದಕ್ಕೋಸ್ಕರ ಮಕ್ಕಳು ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯ ಕೆಲಸಗಳೇ ಮಕ್ಕಳಿಗೆ ಫಾರ್ವರ್ಡ್ ಆಗ್ತಕ್ಕಂಥದ್ದು ಇರುತ್ತೆ ಅಂತ ನಾವು ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಲ್ವ. ಹಾಗೆ ನಾವು ಮಾಡ್ತಕ್ಕಂಥ ಕೆಲಸಗಳು ನಮ್ಮ ಮಕ್ಕಳನ್ನು ಅನುಸರಿಸ್ತದೆ. ನಾವು ಚೆನ್ನಾಗಿ ಮಾಡಿದ್ರೆ ನಮ್ಮ ಮಕ್ಕಳು, ನಮ್ಮ ಮಕ್ಕಳಿಂದ ಮೊಮ್ಮಕ್ಕಳು, ಹಾಗೆ ತಂದೆ ಒಂದು ಪುನರಪಿ ಜನನಂ ಪುನರಪಿ ಜನನಂ, ಅದಕ್ಕೆ 1 5 9 ಮೂಲ ತ್ರಿಕೋಣ ಅಂತ ನೋಡಿದ್ವಿ. ಈ ಕಟಕ ರಾಶಿಯವರಿಗೆ ಮೂಲ ತ್ರಿಕೋಣ ನೋಡಿ, ವೃಶ್ಚಿಕ ರಾಶಿ, ಹಾಗೆ ಧಾರ್ಮಿಕ ಕ್ಷೇತ್ರ 9ರ ಸ್ಥಾನವನ್ನು ನೋಡಿದ್ರೆ ಮೀನ ರಾಶಿ. 1 5 9ರ ತತ್ವವನ್ನು ನಾವು ಆಧಾರವಾಗಿಟ್ಕೊಳ್ಳೋದಾದರೆ ಮ್ಯಾಕ್ಸಿಮಮ್ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಅತ್ಯಂತ ಪವಿತ್ರರು ಅಂತ ಕೂಡ ಹೇಳ್ತೀನಿ. ಈ ಕಟಕ ರಾಶಿಯವ್ರಿಗೆ ಔದಾರ್ಯವಾಗಿರ್ತಕ್ಕಂಥ ಗುಣಧರ್ಮ ತುಂಬ ಜಾಸ್ತಿ ಇರ್ತದೆ. ಎಲ್ಲರನ್ನು ಪ್ರೀತಿ ಮನೋಭಾವ, ಎಲ್ಲ ಕ್ಷೇತ್ರವನ್ನು ಒಂದೇ ರೀತಿಯಾಗಿ ಸಮನಾಗಿ ಕಾಣ್ತಕ್ಕಂಥ ಮನೋಧರ್ಮ ಇರ್ತಕ್ಕಂಥದ್ದಿರುತ್ತೆ. ದೈವಿಕವಾದಂಥ ಮನೋಧರ್ಮ ಇರ್ತದೆ ವಿಶೇಷವಾಗಿ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವೆರಿ ಎಕ್ಸ್ಟ್ರೀಮ್ ಲೆವೆಲ್ ಕೂಡ ಇರ್ತದೆ. ಎರಡು ತರ್ತದೆ. ಸುನಾಮಿ ಕೇಳಿದ್ದೀವಲ್ವ, ಎಷ್ಟು ಶಾಂತವಾಗಿರುತ್ತೋ ಅಷ್ಟೇ ಪ್ರಖರತೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಅಷ್ಟೇ ಒಂದು ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ನಾವು ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಅತ್ಯಂತ ಪವಿತ್ರ ಸ್ಥಾನದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಎಲ್ಲರಿಗೂ ಕೂಡ ತಾಯಿಯ ಪ್ರೀತಿಯ ಗುಣವನ್ನು ಕೊಟ್ಟಿರ್ತಕ್ಕಂಥವ್ರು ನಾವೆಲ್ಲ. ಯಾರ್ಯಾರು ಕಟಕ ರಾಶಿಯಲ್ಲಿ ಹುಟ್ಟಿದ್ರೋ ನಿಜವಾಗ್ಲೂ ನಿಮ್ಮ ಕಾರ್ಯ ಧಾರ್ಮಿಕ ಕ್ಷೇತ್ರಗಳಲ್ಲಿ ಕಾರ್ಯ ಇರ್ತಕ್ಕಂಥದ್ದಿರುತ್ತೆ. ಸೇವಾ ಕ್ಷೇತ್ರಗಳು, ನ್ಯಾಯಯುತವಾಗಿರ್ತಕ್ಕಂಥ ಕ್ಷೇತ್ರಗಳು, ಜಡ್ಜು ಮತ್ತೊಂದು ಆ ರೀತಿಯಾದಂಥ ಕ್ಷೇತ್ರಗಳಲ್ಲಿ ಜಾಸ್ತಿ ಫಲಗಳು. ನೀವು ಕುತ್ಕೊಂಡಿರ್ತಕ್ಕಂಥ ಸ್ಥಾನ ಚತುರ್ಥ ಭಾವದ ಸ್ಥಾನ, ಅದೇ ಪವಿತ್ರವಾಗಿರ್ತಕ್ಕಂಥ ಸ್ಥಾನ ಸ್ನೇಹಿತರೆ. ಯಾರ್ಯಾರು ಕಟಕ ರಾಶಿಯಲ್ಲಿ ಹುಟ್ಟಿದ್ದೀರೋ ನೋಡ್ಕೊಂಬನ್ನಿ, ಅವರು ಭಾಳ ಅತ್ಯಂತ ನ್ಯಾಯಯುತವಾಗಿರ್ತಕ್ಕಂಥ ಬುದ್ಧಿಯನ್ನು ಕೊಡ್ತಕ್ಕಂಥವರಾಗಿರ್ತಾರೆ. ಬೈ ಚಾನ್ಸ್ ಕಟಕ ರಾಶಿಯಲ್ಲಿ ಯಾರು ಅನ್ಯಾಯ ಮಾಡಿದ್ದಾರೋ ಅವನು ಧೂಳಿಪಟ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಬೇಕಾದರೆ ನೋಡಿ, ಬೇಕಾದರೆ ನೀವೇ.
ಯಾವ 5 ಕ್ಷೇತ್ರಗಳು ತಪ್ಪು ಮಾಡಬಾರ್ದು ಮ್ಯಾಕ್ಸಿಮಮ್ ನೋಡಬೇಕಾಗ್ತದೆ. ನೋಡಿ, ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ಮೊದಲನೇ ಪಾಯಿಂಟ್ ನೋಡಬೇಕಾಗತ್ತೆ ನಾವು. ಅವ್ರದ್ದು ಒಂದು ಇದ್ದ ಗಳಿಗೆ ಮನಸ್ಸು ಒಂದು ಗಳಿಗೆ ಇರೋದಿಲ್ಲ. ಚಂದ್ರನ ಸ್ಥಾನ ಅಂತ ನೋಡಿದ್ವಿ, ಆಡಳಿತ ಮಾಡ್ತಕ್ಕಂಥ ಚಂದ್ರನ ಸ್ಥಾನ. ಅದಕ್ಕೋಸ್ಕರ ಆಡಳಿತ ಮಾಡ್ತಕ್ಕಂಥ ದೇವತೆಗಳು ನೋಡಿ ಶಿವ ಮತ್ತು ಪಾರ್ವತಿ ಕಟಕ ರಾಶಿಯನ್ನು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಅದಕ್ಕೋ ಶಿವನ ತತ್ವ ಏನು? ಯಾವಾಗಲೂ ಧ್ಯಾನಾಸಕ್ತರಾಗಿರ್ತಕ್ಕಂಥದ್ದು ಶಿವನ ತತ್ವ. ಪಾರ್ವತಿ ಕ್ರೋಧಿನಿ ಅಂತ ಕರೆದ್ವಿ, ಕೆಟ್ಟದ್ದನ್ನು ಧ್ವಂಸ ಮಾಡ್ತಕ್ಕಂಥದ್ದು ಆ ಒಂದು ಆ ಪಾರ್ವತಿಯ ತತ್ವ. ನೋಡಿ, ಶಿವ ಪಾರ್ವತಿಯ ತತ್ವ ಕೂಡ ಕಟಕ ರಾಶಿಯಲ್ಲಿ ನಾವು ನೋಡ್ಬೋದಾಗುತ್ತೆ. ಯಾವಾಗ ನೀವು ಶಾಂತವಾಗಿದ್ದು, ಯಾವಾಗ ನೀವು ಧಾರ್ಮಿಕವಾಗಿದ್ದು, ಯಾವಾಗ ನೀವು ಪೂರ್ವ ಪುಣ್ಯ ಕೆಲಸಗಳನ್ನು ಮಾಡಿಕೊಂಡಿದ್ದು, ಯಾರಿಗೆ ಅನ್ಯಾಯವನ್ನು ಮಾಡ್ಕೊಳ್ದಲೇ ಇದ್ದು, ಯಾರಿಗೆ ಕೆಟ್ಟ ಚಟಗಳನ್ನು ಕಲ್ತ್ಕೊಳ್ದಲೇ ಇದ್ದಾಗ ಮಾತ್ರ ಕಟಕ ರಾಶಿ ಪವಿತ್ರವಾಗ್ತೀರಿ. ನಿಮ್ಮ ಜೀವನ ಸುಖಮಯವಾಗ್ತದೆ. ಮುಂದೆ ರಾಜಯೋಗದಲ್ಲಿ ಹುಟ್ಟತಕ್ಕಂಥ ಸಾಧ್ಯತೆಗಳಿರುತ್ತೆ. ನಿಜವಾಗ್ಲೂ ಪ್ರತಿಯೊಂದಕ್ಕೂ ಹಿನ್ನೆಲೆ ಇದೆ ಸ್ನೇಹಿತರೆ, ನೋಡ್ಕೋಬೇಕಾಗುತ್ತೆ. ಸುಮ್ಮನೆ ಏನೇನ್ಕೋ ಹೇಳಿ ಏನು ಗುರುಗಳೇ ತಲೆಲ್ಲ ಮಾತಾಡ್ತೀರಾ ನೀವು, ತಲೆ ಇಲ್ಲ ಏನೇನೋ ತಲೆ ಇಲ್ಲ ಬುಡ ಇಲ್ಲ ಅಂತ ಕೆಲವರು ಅನ್ಕೋಬೋದು. But there is a creator. ಪ್ರತಿಯೊಂದು ರಾಶಿ ಹುಟ್ಲಿಕ್ಕೆ 100% ತನ್ನದೇ ಆದಂಥ ಅದೇ ಆದಂಥ ಒಂದು ಮ್ಯಾಕ್ಸಿಮಮ್ ಇರ್ತಕ್ಕಂಥ ಒಂದು ನಿದರ್ಶನಗಳಿರುತ್ತೆ. ಅದಕ್ಕೆ ಒಂದು ತತ್ವಗಳಿದ್ದೇ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಯಾರು ಕಟಕ ರಾಶಿಯಲ್ಲಿ ಹುಟ್ಟಿದ್ದೀರೋ ನಿಜವಾಗ್ಲೂ ಮುಂದೆ ನಿಮಗೆ ಸಿಂಹಾಸನ ಯೋಗ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಯಾರು ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಕ್ಷೇತ್ರಗಳು ಅತ್ಯಂತ ಶುಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತಕ್ಕಂಥದ್ದು ಇರುತ್ತೆ. ಈ ವಿಚಾರವಾಗಿ ನೋಡಿ, ಮೊದಲನೇ ವಿಚಾರ ಕಟಕ ರಾಶಿಯವ್ರಿಗೆ ನಾನು ಹೇಳ್ತಕ್ಕಂಥದ್ದು, ಗಾಢವಾದ ಹಾಗೆ ನಿಗೂಢವಾಗಿರ್ತಕ್ಕಂಥ ತಪ್ಪುಗಳನ್ನು ಜೀವನದಲ್ಲಿ ಮಾಡಬೇಡಿ. ನಿಜವಾಗ್ಲೂ ಮ್ಯಾಕ್ಸಿಮಮ್ ತಪ್ಪು ಮಾಡಿರ್ತೀರಿ. ಈ ತಪ್ಪುಗಳನ್ನು ಮಾಡಿ ಕೂಡ ಮುಚ್ಚಿಡ್ತಕ್ಕಂಥ ಕೆಲಸ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಮೊದಲ ಮೆಟ್ಟಿಲು ಅಧ್ಯಾಯ ಕ್ಲೋಸ್. ನೀವು ಮಾಡೇ 100% ಈ ವಿಚಾರಗಳಲ್ಲಿ ಯಾರ್ಯಾರು ಮಾಡಿದ್ದೀರೋ ನೀವು ಫ್ರ್ಯಾಂಕಾಗಿ ಏನೇ ತಪ್ಪು ಮಾಡಿರಲಿ, ಎಂಥ ಘನಘೋರವಾಗಿರ್ತಕ್ಕಂಥ ತಪ್ಪು ಅದನ್ನು ಮುಚ್ಚಿಡಕ್ಕೆ ಹೋಗಬೇಡಿ. ಅದನ್ನು ಆದಷ್ಟು ಶೋ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಪೊಟೆನ್ಷಿಯಲ್ ಹಾಳಾಗ್ತದೆ. ನಿಜವಾಗ್ಲೂ ಇಲ್ಲೇ ನೀವು ಕಳ್ಕೊಳ್ತೀರಾ. ಮೊದಲನೇ ಹೆಜ್ಜೆನೇ ಎಡವಿದ್ದೀರಿ ಕಟಕ ರಾಶಿಯವರು ಈ ಥರ ಸಮಸ್ಯೆಯನ್ನು ಮಾಡಿಕೊಂಡು ಹೋದಾಗ ಅಲ್ಲಿ ಯಾರು ನಿಮಗೆ ಒಳ್ಳೆಯ ಆಗಿರ್ತಕ್ಕಂಥ ಒಂದು ಔದಾರ್ಯವನ್ನು ಕೊಡೋದಿಲ್ಲ. ಬೇಕಾದರೆ ಅಬ್ಸರ್ವ್ ಮಾಡಿ. ಎರಡನೆಯದಾಗಿ ಮುಖ್ಯ ಕಾರಣ, ಇದ್ದಕ್ಕಿದ್ದ ಹಾಗೆ ಬದಲಾಗ್ತಕ್ಕಂಥ ನಿಮ್ಮ ಸ್ವಭಾವವನ್ನು ಬದಲಾಯಿಸ್ಕೊಳ್ಬೇಕಾಗ್ತದೆ. ಇರ್ತೀರ, ಚೆನ್ನಾಗಿರ್ತೀರ, ಯಾವುದೋ ಒಂದು ಸಣ್ಣ ವಿಚಾರಕ್ಕೋ ಕ್ಷುಲ್ಲಕ ಕಾರಣಕ್ಕೋಸ್ಕರ ಮನಸ್ಸು ಬದಲಾವಣೆ ಮಾಡ್ಕೊಳ್ತೀರಾ, ಮತ್ತೆ ವಾಪಸ್ ಬರ್ತೀರಾ. ಆವಾಗ ನಿಮಗೆ ಫ್ಲಕ್ಚುಯೇಟಿಂಗ್ ಯಾರು ನಂಬೋದು ಕಷ್ಟ ಆಗ್ತದೆ. ಅದಕ್ಕೆ ಚಂದ್ರನ ತತ್ವ ಅಂತ ನೋಡಿದ್ವಿ, ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೋಬೇಕಾಗ್ತದೆ. ಹಾಗೆ ಮೂರನೇ ವಿಚಾರ, ಯಾವುದಾದ್ರೂ ಏನಾದರೂ ಆಗಿರ್ಬೋದು, ಕಳೆದು ಹೋಗ್ತಕ್ಕಂಥ ಅನೇಕ ತಪ್ಪುಗಳು, ಯಾವುದೇ ತಪ್ಪುಗಳನ್ನು ಪುನರಾವರ್ತನೆ ಮಾಡಬಾರ್ದು. ಒಂದು ವಿಚಾರ ತಿಳ್ಕೊಳ್ಳಿ, ಏನೋ ತಪ್ಪು ಮಾಡಿದ್ದೀರಿ, ನಿಮಗೆ ಗೊತ್ತಿದೆ, ಆ ತಪ್ಪುಗಳನ್ನು ಮಾಡಿ ಆ ತಪ್ಪುಗಳನ್ನು ಮತ್ತೆ ಪುನರಾವರ್ತನೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಮ್ಯಾಕ್ಸಿಮಮ್ ಇದು ಮಾಡಿದ್ರೆ ನಿಮ್ಮ ಸಾಂಸಾರಿಕ ಜೀವನ ನುಚ್ಚು ನೂರಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಸಾಂಸಾರಿಕ ಜೀವನ ಆಗಿರ್ಬೋದು ಅಥವಾ ಮನೆಯ ವಿಚಾರ, ಯಾವುದೇ ಕಾರ್ಯಕ್ಷೇತ್ರ ಆಗಿರ್ಬೋದು, ಏನಾದರೂ ತಪ್ಪು ಮಾಡಿದ್ದೀವಿ ಮತ್ತದೇ ತಪ್ಪನ್ನು ಎಗೈನ್ ಮಾಡಿದ್ರಿ, ಅಟ್ಟರ್ ಫ್ಲಾಪ್. ಇದೊಂದು ವಿಚಾರ ತಿಳ್ಕೊಳ್ಳಿ. ಹಾಗೆ ಸ್ವತಃ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೀವು ಯಾರ್ಯಾರು ಕಟಕ ರಾಶಿಯಲ್ಲಿದ್ದರೋ ನಿಮ್ಮ ಸಮಸ್ಯೆ ಏನು ಗೊತ್ತಾ, ನೀವು ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಫೇಲ್ ಆಗ್ತೀರಾ. ಮಾಡಬೇಕು, ಯಾರು ಸಜೆಷನ್ ತೊಗೊಳ್ತೀರಾ, ಆ ಸಜೆಷನ್ನು ಅದು ಬೇಡ ಅಂತಕ್ಕಂಥದ್ದಿರುತ್ತೆ. ಆ ಬೇಡ ಅಂತಕ್ಕಂಥ ಮಾತುಕತೆಗಳಿಂದ ನೀವು ಆ ಒಂದು ವಿಚಾರವನ್ನು ಅಟರ್ ಫ್ಲಾಪ್ ಮಾಡ್ತೀರಾ. ಆವಾಗ ನಿಮ್ಮ ಒಂದು ನಿರ್ಧಾರ ಅಲ್ಲಿ ಫೇಲ್ ಆಯಿತು. ಸ್ವತಃ ನಿರ್ಧಾರಗಳನ್ನು ತಗೊಳ್ಳಿ ಒಳ್ಳೆಯ ಕೆಲಸಕ್ಕೋಸ್ಕರ. ಆ ಸ್ವತಃ ನಿರ್ಧಾರಗಳು ನಿಮ್ಮನ್ನು ಜಯಶಾಲಿವನ್ನಾಗಿ ಮಾಡಿಸ್ತದೆ. ಆದಷ್ಟು ಕೂಡ ನೀವು ಮಾಡ್ತಕ್ಕಂಥದ್ದು ಇನ್ನೊಂದು ಮುಖ್ಯ ತಪ್ಪು, ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡಲಿಕ್ಕೆ ಹೋಗ್ಬೇಡಿ. ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡಿದ್ದೇ ಆದಲ್ಲಿ ನಿಜವಾಗ್ಲೂ ನಿಮಗೆ ಅದು ದೊಡ್ಡ ಸಮಸ್ಯೆಯಾಗಿ ಪರಿಣಾಮ ಮಾಡುತ್ತೆ. ಜಸ್ಟ್ ಸಿಂಗಲ್ ಅಲರ್ಟ್ ನೀವು ಎಚ್ಚೆತ್ಕೊಂಡ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಮುಂದೆ ಬರ್ತಕ್ಕಂಥದ್ದು ರಾಜಯೋಗದ ಕಾಲ ಆಗಿ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಮುಂದಿನ ಜನ್ಮ ನಿಮಗೆ ಸುಖಮಯವಾಗಿರ್ತಕ್ಕಂಥದ್ದಿರುತ್ತೆ. ಕಟಕ ರಾಶಿ ಒಂದು ಮದರ್ ಹಾರ್ಟೆಡ್ ಪರ್ಸನ್ ಅಂತ ನೋಡೋದು. ಆ ಮದರ್ ಗುಡ್ ಆಗ್ಬೋದು, ಬ್ಯಾಡು ಆಗ್ಬೋದು, ಆದರೆ ತಾಯಿ ಯಾವತ್ತೂ ಕೆಟ್ಟರಾಗಲ್ಲ ಅಂತ ಇರ್ತಾರೆ. ಆದರೆ ಒಮ್ಮೊಮ್ಮೆ ಪರಿಸ್ಥಿತಿಗನುಗುಣವಾಗಿ ಸಮಸ್ಯೆ ಬರ್ತದೆ. ಉಗ್ರ ಸ್ವರೂಪಿಣಿ, ಹಾಗೆ ಎಲ್ಲವನ್ನು ದಮನ ಮಾಡ್ತಕ್ಕಂಥದ್ದು ಕೂಡ ಆ ತಾಯಿ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಾನು ಈಗ ಹೇಳಿರ್ತಕ್ಕಂಥ 5 ತಪ್ಪುಗಳನ್ನು ಮಾಡಬೇಡಿ. ನಿಮ್ಮ ಪೂರ್ವ ಪುಣ್ಯ ಸ್ಥಾನ ಅಂದರೆ ನೀವು ಯಾವ ಪುಣ್ಯದಿಂದ ಹುಟ್ಟಿದ್ದೀರಿ, ನಿಮ್ಮ ಕರ್ತವ್ಯಗಳಾದರೂ ಏನು, ಆ ಕಾರ್ಯಗಳನ್ನು ಮಾತ್ರ ತಲೆಯಿಟ್ಕೊಂಡು ಬೆಳೀರಿ. ಜೀವನದಲ್ಲಿ ಎಂಥ ಕಷ್ಟ ನಷ್ಟ ನೋವುಗಳು ಬಂದರೂ ಅದು ಮ್ಯಾಕ್ಸಿಮಮ್ ಸರಿಯಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.